ಫ್ರೆಂಡ್ಸ್, Varthur Santhosh ಅವರ ಒಂದು ಗತ್ತು ಕಂಪ್ಲೀಟ್ ಆಗಿ ಒಂದು ಬೇರೆ ರಾಜ್ಯಕ್ಕೂ ಕೂಡ ಗೊತ್ತು. ಇದೀಗ ತಮಿಳುನಾಡಲ್ಲಿಯೂ ಕೂಡ ಯಾವ ರೀತಿ ಸೆಲೆಬ್ರೇಷನ್ ಇದೆ ನೋಡಿ. Varthur Santhosh ಅವರನ್ನ ಬರ್ ಮಾಡ್ಕೊಳ್ತಾರೆ. ಆ ಹುಟ್ಟುಹಬ್ಬದ ಪ್ರಯುಕ್ತ ಒಂದು ಸಂಭ್ರಮಾಚರಣೆ ನಮ್ಮ ಒಂದು ಬೆಂಗಳೂರಿನಲ್ಲಿ ವರ್ತೂರ್ ಭಾಗದಲ್ಲಿಯೂ ಕೂಡ ಇದೆ. ಅದೇ ರೀತಿ ಆ ಮೊನ್ನೆ Varthur Santhosh ಅವರು ಚೆನ್ನೈಗೆ ತಮಿಳುನಾಡಿಗೆ ಕೂಡ ಹೋಗಿ ಬಂದಿರ್ತಾರೆ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಸಂಭ್ರಮಾಚರಣೆ ಇರುತ್ತೆ. ಅಲ್ಲೂ ಕೂಡ ಒಂದು ಹೋರಿ ಹಬ್ಬ ಇರುತ್ತೆ, ಅಲ್ಲಿಗೆ ಹೋಗ್ತಾರೆ, ಉದ್ಘಾಟನೆ ಮಾಡ್ತಾರೆ, ಅಲ್ಲಿರುವಂತ ಜನರ ಜೊತೆ ಬೆರೀತಾರೆ. ತುಂಬಾ ಅಂದ್ರೆ ತುಂಬಾನೇ ಜನಸಾಗರ ಇದ್ರು Varthur Santhosh ಅವರನ್ನ ತುಂಬಾನೇ ಚೆನ್ನಾಗಿ ಬರ್ಮಾಡ್ಕೊಳ್ತಾರೆ. ಹೂವಿನ ಹಾರ ಅನ್ ಕೇಳ್ತೀರಾ, ಜೊತೆಗೆ ಬೇರೆ ಬೇರೆ ಕಡೆ ಅದ್ಭುತವಾದಂತ ಅಭಿಮಾನಿಗಳು ಬರುವುದೇನ್ ಕೇಳ್ತೀರಾ, ಫೋಟೋ ಕ್ಲಿಕ್ಕಿಸ್ಕೊಳ್ಳುವುದೇನ್ ಕೇಳ್ತೀರಾ, ಅಷ್ಟೊಂದು ಜನಸಾಗರ. Varthur Santhosh ಅವರು ನಿಜಕ್ಕೂ ಕೂಡ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ವಂತೆ ಬೇರೆ ರಾಜ್ಯದಲ್ಲೂ ಕೂಡ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತಿದ್ದಾರೆ ಅಂತ. ಬಹಳಷ್ಟು ರೀತಿಯಲ್ಲಿ ಖುಷಿ ಆಗುತ್ತೆ ವರ್ತೂರ್ ಅವ್ರಿಗೆ. ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ಸಂಭ್ರಮಾಚರಣೆ ಪಡ್ತಾರೆ. ತುಂಬಾ ಅಂದ್ರೆ ತುಂಬಾ ಎಂಜಾಯ್ ಮಾಡಿದ್ದಾರೆ. ಸ್ವಲ್ಪ ಹೊತ್ತು ಕಾಲವನ್ನು ಕೂಡ ಕಳೀತಾರೆ, ಅದ್ಭುತ ಕ್ಷಣವನ್ನು ಕೂಡ ಕಳೀತಾರೆ. ವರ್ತೂರ್ ಅವರು ನಿಜಕ್ಕೂ ಕೂಡ ಸೂಪರ್ ಅಂತ ಹೇಳ್ಬೋದು. ವರ್ತೂರ್ ಅವರಿಗೆ ಇದೇ ರೀತಿಯ ಒಂದು ಸಪೋರ್ಟ್ ಸಿಕ್ತಿದ್ರೆ ಮುಂಚೂಣಿಯಲ್ಲಿ ಇರ್ತಾರೆ ವರ್ತೂರ್ ಅವರು. ಸಿಕ್ಕಾಪಟ್ಟೆ ಜನ ಬೇರೆ ರಾಜ್ಯದಲ್ಲೂ ಕೂಡ ನೋಡಿ ಎಷ್ಟರ ಮಟ್ಟಿಗೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ಗಳು. ತುಂಬಾ ಜನ ಅಂದ್ರೆ ತುಂಬಾ ಜನ ವರ್ತೂರ್ ಅವರನ್ನ ಇಷ್ಟಪಡ್ತಾರೆ, ಮೆಚ್ಕೊಂಡಿದ್ದಾರೆ. ಅದಕ್ಕೇನೆ ವರ್ತೂರ್ ಎಷ್ಟರ ಮಟ್ಟಿಗೆ ಫೇಮಸ್ ಆಗಲು ಸಾಧ್ಯ. ಜೊತೆಗೆ ಹುಟ್ಟುಹಬ್ಬದ ಪ್ರಯುಕ್ತ ಸಾಕಷ್ಟು ರೀತಿಯಲ್ಲಿ ಸಂಭ್ರಮಾಚರಣೆ ಕೂಡ ಇರುತ್ತೆ. ಯಾರೆಲ್ಲ ಹುಟ್ಟುಹಬ್ಬ ನೋಡ್ಬೇಕು ಅನ್ಕೊಂಡಿದ್ರೆ, ವಿಶ್ ಮಾಡ್ಬೇಕು ಅನ್ಕೊಂಡಿದ್ರೆ ಡೈರೆಕ್ಟ್ ಆಗಿ ವರ್ತೂರ್ ಅವ್ರಿಗೆ ಅಲ್ಲೇ ಮನೆಗೆ ಹೋಗಿ ವಿಶ್ ಅನ್ನ ಮಾಡ್ಬೋದು. ತುಂಬಾನೇ ಸೆಲೆಬ್ರೇಷನ್ ಗ್ರ್ಯಾಂಡ್ ಆಗಿ ಇರುತ್ತೆ ಅಂತಾನೆ ಹೇಳ್ಬೋದು.